ರಾತ್ರಿ 1 ಗಂಟೆ ಆಗಿತ್ತು. ಜಾನ್ ಅವನ ಪಿಜ್ಜಾ ಡೆಲಿವರಿ ಜಾಬ್ನ ಮುಗಿಸಿ ಇನ್ನೇನು ಮನೆಗೆ ಹೋಗಬೇಕಾಗಿತ್ತು. ಆದರೆ ಸಡನ್ನಾಗಿ ಕಾಲ್ ರಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಕಾಲ್ನ ಎತ್ತಿದ, ನೋಡಿದರೆ ಅವನಿಗೆ ಪಿಜ್ಜಾ ಆರ್ಡರ್ ಬಂತು. ಅವಾಗ ಅವನಿಗನ್ನಿಸ್ತು ಕ್ಯಾನ್ಸಲ್ ಮಾಡಿಬಿಡ್ಲಾ ಅಂತ. ಆದರೆ ಆ ಆರ್ಡರ್ 4 ದೊಡ್ಡ ಪಿಜ್ಜಾದಾಗಿತ್ತು. ಅವನು ಮೊದಲೇ ಅವನ ಬಳಿ ದುಡ್ಡು ಕಡಿಮೆ ಇದ್ದಿದ್ದರಿಂದ ಈ ಆರ್ಡರ್ನ ನಾನು ತಗೊಂಡು ಹೋದರೆ ಅಟ್ಲೀಸ್ಟ್ ನನಗೆ ಒಳ್ಳೆ ಟಿಪ್ ಸಿಗುತ್ತೆ ಅಂತ ಅವನು ಅದನ್ನು ತಗೊಂಡು ಹೋಗ್ತಾನೆ. ಪಿಜ್ಜಾ ರೆಡಿ ಮಾಡ್ತಾನೆ, ಆರ್ಡ್ರನ್ನ ಪಾರ್ಸಲ್ ಪ್ಯಾಕ್ ಮಾಡ್ತಾನೆ. ಈಗ ಗಾಡಿ ಹತ್ತಿ ಇನ್ನೇನು ತಗೊಂಡು ಹೋಗ್ತಾ ಇರ್ತಾನೆ. ಆದರೆ ಲೊಕೇಶನ್ನು ಸಿಟಿಯಿಂದ ಬಹಳ ದೂರದಲ್ಲಿರುತ್ತೆ. ಅಂದ್ರೂ ಪರವಾಗಿಲ್ಲ ಅಂತ ಹೇಳಿ ಗಾಡಿಯಲ್ಲಿ 7 ಕಿಲೋಮೀಟ್ರು ಓಡಿಸ್ಕೊಂಡು ಹೋಗ್ತಾನೆ. ಆಗಲೇ ನಿಶಬ್ದದ ರಾತ್ರಿಯಾಗಿರುತ್ತೆ, ವಾಹನ ಸಂಚಾರ ಏನೂ ಇರೋದಿಲ್ಲ. ಅಂದರೂ ಅವನು ಆ ಡೆಲಿವರಿ ತಗೊಂಡು ಹೋಗೋಕ್ಕೆ ಆ ಮನೆಗೆ ಹೋಗ್ತಾನೆ. ಮನೆ ಆಚೆಯಿಂದ ನೋಡಿದಾಗ ಅವನಿಗೆ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ಆ ಮನೆ ತುಂಬ ಹಳೇದಾಗಿರುತ್ತೆ. ಆ ಮನೆ ನೋಡಿ ಹೆದರ್ಕೊಂತ ಹಂಗೆ ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ನಿಂತಿರ್ತಾನೆ. ಏನು ನಾನು ಒಳಗೆ ಹೋಗೋದಾ ಬೇಡವಾ ಅಂತ ಅವನು ಚಿಂತೆಯಲ್ಲಿರ್ತಾನೆ. ಆದರೆ 4 ದೊಡ್ಡ ಪಿಜ್ಜಾ ಏನಪ್ಪ ಮಾಡೋದು ಅಂತ ಹೇಳಿ ಅವರ ಮ್ಯಾನೇಜರ್ಗೆ ಒಂದ್ಸಲಿ ಕೇಳಿ ನಾನು ಡಿಸೈಡ್ ಮಾಡೋಣ ಅಂತ ಅವ್ರ ಮ್ಯಾನೇಜರ್ಗೆ ಕಾಲ್ ಮಾಡ್ತಾನೆ. ನೋಡಿದ್ರೆ ಅವ್ರ ಮ್ಯಾನೇಜರು ಕಾಲ್ನ ಪಿಕ್ ಮಾಡಲ್ಲ. ಈಗ ದೊಡ್ಡ 4 ಪಿಜ್ಜಾ ಬೇರೆ ಇದೆ, ಮ್ಯಾನೇಜರ್ ಬೇರೆ ಕಾಲ್ ಎತ್ತುತ್ತಿಲ್ಲ, ಏನಾದರೂ ನಾನು ಹಾಗೆ ವಾಪಸ್ ಹೋಗ್ಬಿಟ್ರೆ ತಗೊಂಡು ಮ್ಯಾನೇಜರ್ ನನ್ನ ಕೆಲಸದಿಂದ ತೆಗ್ಬಿಡ್ತಾರೆ ಅನ್ನೋ ಭಯದಲ್ಲಿ ಅವನು ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಳಗೆ ಹೋಗೇ ಬಿಡೋಣ ಅಂತ ಎಂಟ್ರಿ ಮಾಡ್ತಾನೆ. ಬಾಗಿಲನ್ನ ತಟ್ತಾನೆ. ಆದರೆ ಏನೂ ರೆಸ್ಪಾನ್ಸೇ ಬರೋದಿಲ್ಲ, ನಿಶಬ್ದವಾಗಿ ಇರುತ್ತೆ. ಮತ್ತೆ ಬಾಗಿಲನ್ನ ತಟ್ತಾನೆ, ಲೈಟ್ಸ್ ಆನ್ ಆಗುತ್ತೆ. ಲೈಟ್ಸ್ ಆನ್ ಆದ ತಕ್ಷಣ ಅವನು ಎಲ್ಲೋ ಈಗ ಬಾಗಿಲು ತೆಗಿತಾರೆ ಅನ್ನೋ ಖುಷಿಯಲ್ಲಿ ಇರ್ತಾನೆ. ಆದರೆ ಮತ್ತೆ ಲೈಟ್ ಆಫ್ ಆಗಿಬಿಡುತ್ತೆ. ಮತ್ತೆ ಬಾಗಿಲನ್ನ ತಡ್ತಾನೆ. ಈ ಸಲ ಲೈಟ್ ಆನ್ ಆಗೋ ಜೊತೆಗೆ ಯಾರೋ ನಡ್ಕೊ ಬರ್ತಿರೋ ಶಬ್ದ ಬರುತ್ತೆ. ಆವಾಗ ಅವನು ಈ ಸಲ ಬಾಗಿಲು ತೆಗಿತಾರೆ ಅಂತ ಅನ್ಕೊಂಡು ನಿಂತಿರ್ತಾನೆ. ನೋಡಿದ್ರೆ ಈ ಸಲಿನೂ ಬಾಗಿಲು ತೆಗಿಯೋದೇ ಇಲ್ಲ. ಯಾಕೋ ಇದು ಸರಿ ಕಾಣ್ತಿಲ್ಲ ಅಂತ ಅವನು ವಾಪಸ್ ಹೊರಡಕ್ಕೆ ಶುರು ಮಾಡ್ತಾನೆ. ಅವನು ಹಿಂತಿರುಗಿ ವಾಪಸ್ ಹೋಗ್ತಿದ್ದ ತಕ್ಷಣವೇ ಬಾಗಿಲು ಓಪನ್ ಆಗಿಬಿಡುತ್ತೆ. ಓ, ಏನಪ್ಪ ಇದು ಅಂತ ಅನ್ಕೊಂಡು ಅವನು ತಿರುಗಿ ಒಳಗೆ ಹೋಗ್ತಾನೆ. ನೋಡಿದ್ರೆ ದೊಡ್ಡ ಬಂಗಲೆ, ಆದರೆ ಯಾರೂ ಇರೋದಿಲ್ಲ. ಒಂದು ಸೋಫಾದ ಕೆಳಗಿಂದ ಒಂದು ಬೆಕ್ಕು ಆ ಕಡೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಆ ಬೆಕ್ಕು ಹಾಗೆ ಹೋಗಿ ಒಂದು ರೂಮ್ ಒಳಗಡೆ ಹೋಗುತ್ತೆ. ತಕ್ಷಣವೇ ಆ ರೂಮಿನ ಲೈಟ್ಸ್ ಆನ್ ಆಗುತ್ತೆ. ಮೋಸ್ಟ್ಲಿ ಇಲ್ಲಿ ಯಾರೋ ಇದ್ದಾರೆ ಅನ್ನೋ ಒಂದು ಯೋಚನೆಯಿಂದ ಅವನು ಆ ರೂಮ್ ಕಡೆ ಹೋಗ್ತಾನೆ. ನೋಡಿದ್ರೆ ಅಲ್ಲಿ ಟಿವಿ ಓಡ್ತಾ ಇರುತ್ತೆ. ಇಬ್ಬರು ಹುಡುಗಿಯರು ಕೂತಿರ್ತಾರೆ. ಮೇಡಮ್ ನೋಡಿ, ನೀವೇನಾ ಪಿಜ್ಜಾ ಆರ್ಡರ್ ಮಾಡಿದ್ದು? ನಾನು ಪಿಜ್ಜಾ ಡೆಲಿವರಿಗೆ ಬಂದಿದ್ದೀನಿ, ಪೇಮೆಂಟ್ ಕೊಟ್ಬಿಡಿ, ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಆದರೆ ಆ ಹುಡುಗಿಯರು ಸುಮ್ಮನೆ ನಿಶಬ್ದವಾಗಿ ಇವನನ್ನೇ ನೋಡ್ಕೊಳ್ತಾ ಕೂತಿರ್ತಾರೆ. ಇವನಿಗೆ ಏನು ತಿಳಿಯೋದಿಲ್ಲ. ಮತ್ತೆ ಅದೇ ಹೇಳ್ತಾನೆ, ಮೇಡಮ್ ನನ್ನ ದುಡ್ಡು ಕೊಡಿ, ನಾನು ಹೊರಡ್ತೀನಿ ಅಂತ. ಅವರು ಸೇಮ್ ಹಂಗೇ ನಿಶಬ್ದವಾಗಿ ಕೂತಿರ್ತಾರೆ. ಹಾಗೆ ನಿಶಬ್ದವಾಗಿ ಕೂತಿದ್ದಾಗ ಅವರ ಮುಖದಲ್ಲಿ ಒಂಥರ ಚೇಂಜಸ್ ಕಾಣಕ್ ಶುರು ಆಗುತ್ತೆ. ಮುಖ ಎಲ್ಲ ಕಪ್ಪನೆ ಆಗಕ್ ಸ್ಟಾರ್ಟ್ ಆಗುತ್ತೆ. ಕಣ್ಣುಗಳಲ್ಲಿ ರಕ್ತ ಬರಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ಅವನಿಗೆ ತುಂಬಾ ಭಯ ಸ್ಟಾರ್ಟ್ ಆಗುತ್ತೆ. ಅವನು ಸಡನ್ ಆಗಿ ತಿರುಗಿ ಆ ಪಿಜ್ಜಾಗಳನ್ನ ಅಲ್ಲೇ ಬಿಸಾಕಿ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವನಿಗೆ ಡೋರ್ ಹತ್ರ ಇನ್ನೂ ಒಂದು ದೊಡ್ಡ ಕಪ್ಪನೆಯ ಒಂದು ಬಿಂಬ ಕಾಣುತ್ತೆ. ಅವನು ಹೆದರ್ಕೊಬಿಟ್ಟು ಓಡಿ ಗಾಡಿ ಹತ್ತಿ ಬೈಕ್ ತಗೊಂಡು ಹೊರಟ್ಬಿಡ್ತಾನೆ. ಬೈಕ್ ತಗೊಂಡ ಹೋಗ್ತಾ ಇರ್ಬೇಕಾದ್ರೆ ದೊಡ್ಡ ಕಾಡು ಇರುತ್ತೆ. ಕಾಡು ಮಧ್ಯ ಅವನ ಗಾಡಿ ಕೆಟ್ಟೋಗುತ್ತೆ. ಏನು ಮಾಡ್ಲಿಕ್ಕೆ ಅವನಿಗೆ ಗೊತ್ತಾಗೋದಿಲ್ಲ. ಅದೇ ಭಯದಲ್ಲಿ ಅವನು ಪೊಲೀಸ್ಗೆ ಕಾಲ್ ಮಾಡ್ತಾನೆ. ಪೊಲೀಸ್ಗೆ ಕಾಲ್ ಮಾಡಿ ಇಟ್ಟ ತಕ್ಷಣ ಅವನ ಮಿರರಲ್ಲಿ ನೋಡ್ತಾನೆ, ಆ ದೆವ್ವಗಳು ಮೂರು ಅಲ್ಲಿ ಅವನ್ನ ಫಾಲೋ ಮಾಡ್ಕೊ ಬರ್ತಿರೋದು ಕಂಡ್ಬಿಡ್ತದೆ. ಅವನಿಗೆ ಬದುಕಿದ್ರೆ ಸಾಕು ಅನ್ನೋ ಹಂಗೆ ಆಗಿ ಓಡ್ತಾನೆ ಓಡ್ತಾನೆ ಓಡ್ತಾನೆ, ಫುಲ್ಲು ಉಸಿರು ಗಟ್ಟಿ ಓಡ್ತಾ ಇರ್ತಾನೆ. ಅಲ್ಲಿ ಒಂದು ಮನೆಯ ಹಿಂದೆ ಹೋಗಿ ಔತಿ ಇಟ್ಕೊಂಡಿರ್ತಾನೆ. ಆಗ ಅವನಿಗೆ ಸೈಲೆಂಟ್ ಆಗ ಅವನಿಗೆ ಪೊಲೀಸ್ ಶಬ್ದ ಕೇಳಿಸುತ್ತೆ. ಬದುಕಿದ್ಯಲ್ಲ ಬಡಜೀವ ಅಂತ ಅವನು ಪೊಲೀಸ್ ಗಾಡಿ ಬಂದ ತಕ್ಷಣ ಓಡೋಗಿ ಅವನ ಗಾಡಿ ಹತ್ರ ಬರ್ತಾನೆ. ಪೊಲೀಸಲ್ಲಿ ಅವನ ಗಾಡಿಯನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇರ್ತಾರೆ. ಆಗ ಪೊಲೀಸ್ಗಳು ಅವನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಅವನು ನಡೆದಿದ್ನೆಲ್ಲ ವಿವರಿಸಿ ಹೇಳ್ತಾನೆ. ಪೊಲೀಸ್ ಬೆಳಗ್ಗೆ ಅದೇ ಬಂಗಲೆಗೆ ಬೆಳಗ್ಗೆ ವಿಸಿಟ್ ಕೊಡ್ತಾರೆ. ಅಲ್ಲಿ ನೋಡಿದ್ರೆ ಒಂದು ಬೆಕ್ಕಿರುತ್ತೆ. ಅದನ್ನ ಬಿಟ್ಟರೆ ಇಡೀ ಬಂಗಲೆ ಖಾಲಿ ಇರುತ್ತೆ. ಆಮೇಲೆ ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ಅವನಿಗೆ ಗೊತ್ತಾಗುತ್ತೆ, ಆ ಬಂಗಲೆಯಲ್ಲಿ ಎಲ್ಲವೂ ಖಾಲಿ, ಎಲ್ಲರೂ ಸತ್ತು 3 ವರ್ಷಗಳಾಗಿದೆ, ಆ ಮನೆ ಆ ಬಂಗಲೆಯಲ್ಲಿ ಯಾರೂ ವಾಸ ಮಾಡೋದಿಲ್ಲ ಅಂತ. ಅವನಿಗೆ ಪೊಲೀಸ್ ಇದು ಹೇಳ್ತಾರೆ, ಅಲ್ಲಿ ಅವರ ಮಕ್ಕಳು ಇಬ್ಬರು ಸತ್ತು ಹೋಗಿದ್ರು, ಅದನ್ನೇ ನೆನೆಸ್ಕೊಂಡು ಆ ಹೆಂಗಸು ಕೂಡ ಸತ್ತು ಹೋಗಿದ್ಲು, ಆ 3 ಜನ ಇನ್ನೂ ಅಲ್ಲೇ ವಾಸ ಮಾಡ್ತಿದ್ದಾರೆ ಅಂತ ಊರಲ್ಲಿ ಜನಗಳು ಮಾತಾಡ್ತಾರೆ ಅಂತ ಪೊಲೀಸ್ಗಳು ಅವನಿಗೆ ವಿವರಿಸ್ತಾರೆ. ಇದನ್ನು ಕೇಳಿ ಅವನಿಗೆ ದಿಗ್ಭ್ರಮೆ ಆಗುತ್ತೆ. ಹಾಗಿದ್ರೆ ನನಗೆ ಕಾಲ್ ಮಾಡಿದ್ ಯಾರು ಅನ್ನೋ ಪ್ರಶ್ನೆ ಅವನಲ್ಲಿ ಮೂಡುತ್ತೆ. ಮತ್ತೆ ಇನ್ಯಾವತ್ತೂ ಅವನು ಪಿಜ್ಜಾ ಡೆಲಿವರಿ ಕೆಲಸನ ಅಷ್ಟು ತಡರಾತ್ರಿಯಲ್ಲಿ ಮಾಡೋದೇ ಇಲ್ಲ. ಮತ್ತೆ ಒಂದು ಸ್ವಲ್ಪ ದಿನ ಆದಮೇಲೆ ಪಿಜ್ಜಾ ಡೆಲಿವರಿ ಕೆಲಸವನ್ನು ಬಿಟ್ಟು ಬಿಡ್ತಾನೆ.